ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. ನಾನು ಇವತ್ತು ನಿಮ್ಮ ಜೊತೆ ಚಿಕನ್ ಘೀ ರೋಸ್ಟ್ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಬನ್ನಿ ಏನೇನು ಬೇಕು ಅಂತ ನೋಡೋಣ. ನಾನು ಅರ್ಧ ಸ್ಪೂನ್ ಆಗೋಷ್ಟು ಮೆಣಸು ತಗೊಂಡಿದ್ದೀನಿ, ಕಾಲು ಸ್ಪೂನ್ ಆಗೋಷ್ಟು ಮೆಂತ್ಯ, ಅರ್ಧ ಸ್ಪೂನ್ ಜೀರಿಗೆ, ಒಂದ್ ಇಂಚು ಚಕ್ಕೆ ತಗೊಂಡಿದ್ದೀನಿ, ಮತ್ತೆ 4 ಲವಂಗ, 8ರಿಂದ 10 ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಮತ್ತೆ ಚಿಕನ್ನ ಮ್ಯಾರಿನೇಟ್ ಮಾಡೋಕ್ಕೆ ಅರಿಶಿನ, ಅಚ್ಕಾರದ ಪುಡಿ, ಉಪ್ಪನ್ನ ತಗೊಂಡಿದ್ದೀನಿ, ಮತ್ತೆ ಮೊಸರು ಒಂದು 3ರಿಂದ 4 ಸ್ಪೂನ್ ಆಗೋಷ್ಟು ಮೊಸರು ತಗೊಂಡಿದ್ದೀನಿ. ಒಂದು ಗೆಡ್ಡೆ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು ತಗೊಂಡಿದ್ದೀನಿ, ಮತ್ತೆ ಒಂದು ಗಡ್ಡೆ ಬೆಳ್ಳುಳ್ಳಿ, 1 ಇಂಚಷ್ಟು ಹುಣಸೆಹಣ್ಣು, ಒಂದು ಸ್ವಲ್ಪ ಬೆಲ್ಲ ತಗೊಂಡಿದ್ದೀನಿ, ಮತ್ತೆ ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಫಸ್ಟಿಗೆ ಚಿಕನ್ನ ಚೆನ್ನಾಗಿ ತೊಳೆದ್ಬಿಟ್ಟು 3ರಿಂದ 4 ಸರ್ತಿ ತೊಳ್ಕೊಂಡಿದ್ದೀನಿ. ಅದಕ್ಕೆ 3ರಿಂದ 4 ಸ್ಪೂನ್ ಆಗೋಷ್ಟು ಮೊಸರನ್ನ ಹಾಕೊತಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಿಶಿನ, 1 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್ ಹಾಕೋತಿದ್ದೀನಿ. ಇದು ಚಿಕ್ಕ ಸ್ಪೂನ್ ಆಗಿರೋದ್ರಿಂದ ನಾನು 3 ಸರ್ತಿ ಹಾಕೋತಿದ್ದೀನಿ. ನೀವು ದೊಡ್ಡ ಸ್ಪೂನಲ್ಲಿ ಒಂದು ಸರ್ತಿ 1 ಸ್ಪೂನ್ ಹಾಕೊಬೋದು. ಮತ್ತು ಸ್ವಲ್ಪ ಉಪ್ಪು ಹಾಕೊತಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಬಿಡ್ತೀನಿ. ಇಲ್ಲಿ ಮಸಾಲೆಗಳನ್ನೆಲ್ಲ ಹುರ್ಕೊಂತಿದ್ದೀನಿ. ಫಸ್ಟಿಗೆ ಒಂದು ತವಾ ಇಟ್ಕೊಂಡು ಅದಕ್ಕೆ ಸ್ಪೈಸಸ್ ಎಲ್ಲ ಹಾಕೊಂತಿದ್ದೀನಿ. ನಾನಲ್ಲಿ ಧನಿಯಾ ತೋರ್ಸೋದು ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲಿ ನಾನು 1.5 ಸ್ಪೂನ್ ಆಗೋಷ್ಟು ಧನಿಯಾನು ತಗೊಂಡಿದ್ದೀನಿ, ಅದು ಮಿಸ್ ಆಗಿದೆ ವಿಡಿಯೋದಲ್ಲಿ. ಸ್ಪೈಸಸ್ ಎಲ್ಲ ಹಾಕೊಂಡು ನೀಟಾಗಿ ಹುರ್ಕೊಂತಿದ್ದೀನಿ. ನೋಡಿ, 1.5 ಸ್ಪೂನ್ ಆಗೋಷ್ಟು ಧನಿಯಾನ ತಗೊಂಡಿದ್ದೀನಿ. ಜೊತೆಗೇನೆ ಹಾಕೊಂಡು ಎಲ್ಲನೂ ಒಟ್ಟಿಗೆನೆ ಹುರ್ಕೋತಿದ್ದೀನಿ. ನೋಡಿ, ಇಷ್ಟ ಆದರೆ ಸಾಕು.
ಈಗ ಅದು ತಣ್ಣಗಾದ್ಮೇಲೆ ಈಗ ಮಸಾಲೆನ ರುಬ್ಕೊಂತಿದ್ದೀನಿ. ಒಂದ್ ಗಡ್ಡೆ ಬೆಳ್ಳುಳ್ಳಿ ಮತ್ತೆ ಹುಣಸೆ ಹಣ್ಣು ಮತ್ತೆ ಬೆಲ್ಲ, ಅವಾಗಲೇ ತೋರಿಸ್ದಂಗೆ ಮೆಣಸಿನ್ಕಾಯಿ ಮತ್ತೆ ಹುರ್ಕೊಂಡು ಇಟ್ಕೊಂಡಿರೋದನ್ನೆಲ್ಲ ಹಾಕೊಂಡು ನೀರ್ ಹಾಕಿ ಚೆನ್ನಾಗಿ ರುಬ್ಕೊಂಡ್ಬರ್ತಿದ್ದೀನಿ. ನೋಡಿ, ಇವಾಗ ಆಗಿದೆ. ಇದನ್ನ ಮಾಡೋದು ಹೇಗೆ ನೋಡೋಣ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ 2 ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಂತಿದ್ದೀನಿ. ಇದು ಚಿಕನ್ ಘೀ ರೋಸ್ಟ್ ಆಗಿರೋದ್ರಿಂದ ನಾನು ತುಪ್ಪದಲ್ಲೇ ಮಾಡ್ತಿದ್ದೀನಿ, ಎಣ್ಣೆನ ಯೂಸ್ ಮಾಡಿಲ್ಲ. ತುಪ್ಪ ಇಷ್ಟ ಇಲ್ಲ ಅಂತಂದ್ರೆ ಎಣ್ಣೆನೂ ಹಾಕೊಂಡು ಮಾಡ್ಬೋದು, ಬಟ್ ತುಪ್ಪ ಹಾಕಿದ್ರೆ ಒಳ್ಳೆ ಟೇಸ್ಟ್ ಇರುತ್ತೆ. ಈಗ ಅದೆಲ್ಲ ತುಪ್ಪ ಕಾದ್ಮೇಲೆ ನಾನಿಲ್ಲಿ ಈರುಳ್ಳಿನ ಹಾಕೊಂತಿದ್ದೀನಿ. ಈರುಳ್ಳಿ ಹಾಕೊಂಡು ಮತ್ತೆ ಕರ್ಬೇವಿನ ಸೊಪ್ಪನ್ನು ಈಗಲೇ ಹಾಕೊಂತಿದ್ದೀನಿ. ಇದು ಚೆನ್ನಾಗಿ ರೋಸ್ಟ್ ಆಗಬೇಕು. ಈರುಳ್ಳಿ ಚೆನ್ನಾಗಿ ಬೆಂದಷ್ಟು ರುಚಿ ಚೆನ್ನಾಗಿರುತ್ತೆ, ಹಾಗಾಗಿ ಚೆನ್ನಾಗಿ ಬೇಯಿಸ್ಕೊಬೇಕು. ಎಲ್ಲನೂ ತುಪ್ಪದಲ್ಲೇ ಹುರಿಯೋದ್ರಿಂದ ಅದ್ರ ಟೇಸ್ಟ್ ಚೇಂಜ್ ಆಗಿ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಆವಾಗಲೇ ಎಲ್ಲ ಕಲಸಿಟ್ಟಿರೋಂಥ ಚಿಕನ್ನ ಹಾಕ್ತಿದ್ದೀನಿ. ಅದನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಬೇಕು. ಚಿಕನ್ನಲ್ಲೇನೆ ನೀರು ಬಿಟ್ಕೊಂಡು ಬೇಯುತ್ತಲ್ಲ, ಅದೇ ನೀರಿನಲ್ಲಿ ಬೇಯಿಸ್ಕೊಬೇಕು. ಎಕ್ಸ್ಟ್ರಾ ನೀರೇನು ಬೇಕಾಗಿಲ್ಲ, ಬೇಕಿರಲ್ಲ ಇದಕ್ಕೆ. ಇವಾಗ ಒಂದು ಮುಚ್ಚಳನ ಮುಚ್ಚಿ ನೀಟಾಗಿ ಬೇಯಿಸ್ಕೊಬೇಕು. ನೋಡಿ, ಅದು ನೀರು ಬಿಟ್ಕೊಂಡು ಬೇಯ್ತಿದೆ.
ಅವಾಗ ಅವಾಗ ತಿರ್ಗಿಸ್ಕೊಬೇಕು, ಇಲ್ಲಾಂದ್ರೆ ತಳ ಹತ್ತೋ ಚಾನ್ಸಸ್ ಇರುತ್ತೆ. ಚಿಕನ್ ಚೆನ್ನಾಗಿ ನೀರು ಬಿಡೋ ತನಕ ಸ್ವಲ್ಪ ಅವಾಗ ಅವಾಗ ಮೇಲೆ ಕೆಳಗೆ ಮಾಡ್ಕೊತಾ ಇರಬೇಕು. ನೀಟಾಗಿ ಮಿಕ್ಸ್ ಮಾಡಿಲ್ಲ ಅಂತಂದ್ರೆ ತಳ ಹತ್ಬಿಡುತ್ತೆ. ನೋಡಿ, ಇದು ನೀರು ಬಿಟ್ಕೊಂಡಿದೆ ಚೆನ್ನಾಗಿ. ನೋಡಿ, ಇದು ಇವಾಗ 70 ಭಾಗದಷ್ಟು ಬೆಂದಿದೆ ಚಿಕನ್ನು. ಈ ಹಂತದಲ್ಲಿ ನಾನು ಇವಾಗ ರುಬ್ಬಿಟ್ಕೊಂಡಿರೋ ಅಂತ ಮಸಾಲೆನ ಸೇರಿಸ್ಕೊಂತಿದ್ದೀನಿ. ತುಂಬಾ ಸಿಂಪಲ್ ಆಗಿ ಬೇಗ 10 ಮಿನಿಟ್ಸ್ ಅಲ್ಲೇ ಮಾಡ್ಕೊಂಡ್ಬಿಡ್ಬೋದು ಇದನ್ನ. ಈ ಮಳೆಗಾಲದಲ್ಲಿ ಚಳಿ ಇರ್ಬೇಕಾದ್ರೆ ಇದೆಲ್ಲ ಮಾಡ್ಕೊಂಡ್ ತಿಂದ್ರೆ ಚೆನ್ನಾಗ್ ಅನ್ಸುತ್ತೆ. ಆಮೇಲೆ ಒಂದೇ ತರ ಚಿಕನ್ ರೆಸಿಪಿನ ಮಾಡ್ಕೊಂಡು ಬೋರ್ ಆಗಿದ್ರೆ ಈ ತರ ಒಂದ್ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗ್ ಅನ್ಸುತ್ತೆ. ಚಪಾತಿ ಜೊತೆ, ನೀರ್ ದೋಸೆ ಮತ್ತೆ ರೊಟ್ಟಿ ಈ ತರದ್ರೆಲ್ಲ ಅದ್ರ ಜೊತೆಗಳೆಲ್ಲ ತುಂಬಾ ಚೆನ್ನಾಗ್ ಹೊಂದ್ಕೊಳ್ಳುತ್ತೆ, ಚೆನ್ನಾಗ್ ಟೇಸ್ಟ್ ಇರುತ್ತೆ. ಒಂದ್ಸರ್ತಿ ಟ್ರೈ ಮಾಡಿ. ಸ್ವಲ್ಪ ನೀರ್ ಹಾಕೊಂಡು ಚೆನ್ನಾಗಿ ಬೇಯಿಸ್ಕೊಂತಿದ್ದೀನಿ ಇವಾಗ. ಇವಾಗ್ಲೇನೆ ನೀವು ಇದಕ್ಕೆ ಉಪ್ಪೇನಾದ್ರೂ ಕಮ್ಮಿ ಇದ್ರೆ ನೋಡ್ಕೊಂಡು ಹಾಕೊಂಡು ಬೇಯಿಸ್ಕೊಬೇಕು. ನೋಡಿ, ಇದಕ್ಕೆ ನಂಗೆ ಸ್ವಲ್ಪ ಉಪ್ಪು ಕಮ್ಮಿ ಅಂತ ಅನ್ನಿಸ್ತು, ಹಾಗಾಗಿ ಉಪ್ಪು ಹಾಕೊಂತಿದ್ದೀನಿ. ನೋಡಿ, ಇದಿವಾಗ ನೀಟಾಗಿ ಬೆಂದಿದೆ, ಎಣ್ಣೆ ಎಲ್ಲ ಬಿಟ್ಕೊಂತಿದೆ, ನೋಡ್ತಿರ್ಬೋದು ನೀವು, ಕಾಣಿಸ್ತಿದೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ಇಷ್ಟೇ ಸಿಂಪಲ್ ಆಗಿ ಘೀ ರೋಸ್ಟ್ ರೆಡಿ ಆಯ್ತು. ನಾನು ಇದಕ್ಕೆ ಇದ್ರ ಜೊತೆಗೆ ನೀರ್ ದೋಸೆನ ಮಾಡ್ಕೊಂಡಿದ್ದೆ. ತುಂಬಾ ರುಚಿಯಾಗಿ ಚೆನ್ನಾಗಿ ಬಂದಿತ್ತು. ನೋಡಿದ್ರೆ ಬಾಯಲ್ಲೆಲ್ಲ ನೀರ್ ಬರ್ತಿದೆ, ಅಷ್ಟು ರುಚಿ ಅನ್ಸುತ್ತೆ ತಿನ್ನೋದಕ್ಕೆ. ನೀವು ಒಂದ್ಸತಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡ್ಕೊಳ್ಳಿ. ಸೊ ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ಕುಕ್ಕಿಂಗ್ ಬ್ಲಾಗ್. ಇದೇ ತರ ಈಸಿ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you all.